ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಈ ವಿಡಿಯೋದಲ್ಲಿ ವೈಶಾಖ ಮಾಸದಲ್ಲಿ ಯಾವ ದಾನಗಳನ್ನು ಮಾಡಿದರೆ ಯಾವ ಫಲ ನೀಡುವುದು, ದಾನ ಮಾಡದಿದ್ದರೆ ಯಾವ ಅಶುಭ ಫಲವನ್ನು ನೀಡುವುದು ಎಂಬುದನ್ನು ತಿಳಿಸಲಾಗಿದೆ. ಅದರಲ್ಲೂ ಜಲ ಅಂದರೆ ನೀರು, ನೀರಿನ ದಾನದ ಮಹತ್ವದ ಬಗ್ಗೆ ಹೆಚ್ಚಾಗಿ ಸವಿಸ್ತಾರವಾಗಿ ತಿಳಿಸಲಾಗಿದೆ. ಮಾಸಗಳಲ್ಲಿ ಕಾರ್ತಿಕ ಮಾಘ ಮಾಸಗಳಂತೆ ವೈಶಾಖ ಮಾಸವು ಬಹಳ ಶ್ರೇಷ್ಠವಾದುದು. ಅದರಲ್ಲೂ ವೈಶಾಖ ಮಾಸ ಶ್ರೀ ಲಕ್ಷ್ಮೀನಾರಾಯಣನಿಗೆ ಅತ್ಯಂತ ಪ್ರೀತಿಯಾಗಿರುವಂಥ ಮಾಸವೂ ಕೂಡ ಆಗಿರುತ್ತದೆ. ಈ ವೈಶಾಖ ಮಾಸದಲ್ಲಿ ಮುಂಜಾನೆ ಎದ್ದು ಕೆರೆ, ನದಿ, ಜಲಾಶಯ, ಕಲ್ಯಾಣಿ, ಬಾವಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪದಿಂದಲೂ ಮಾನವ ಮುಕ್ತನಾಗುತ್ತಾನೆ. ಈ ಮಾಸದಲ್ಲಿ ಮಾಡುವ ದಾನವು ಅತ್ಯಂತ ಸರ್ವಶ್ರೇಷ್ಠ ಪದವೂ ಆಗಿದೆ. ಈ ಮಾಸದಲ್ಲಿ ಬೇಸಿಗೆ ಮಳೆಯನ್ನು ತಡೆಯುವ, ಮನುಷ್ಯನನ್ನು ವಾತಾವರಣದಿಂದ ರಕ್ಷಿಸುವ ಛತ್ರಿ ದಾನ ಮಾಡುವುದರಿಂದ ಪುನರ್ಜನ್ಮ ಬರುವುದಿಲ್ಲ ಹಾಗೂ ಅನಂತ ಪುಣ್ಯ ಲಭ್ಯವಾಗುವುದು. ದಾನ ಮಾಡದಿದ್ದರೆ ಪಿಶಾಚಿ ಜನ್ಮ ಬನು ಬರುವುದು. ಬೀಸಣಿಗೆ ದಾನ ಮಾಡಿದರೆ ಗರುಡ ಪದವಿ ಅಂದರೆ ಅತ್ಯುನ್ನತ ಪದವಿ ದೊರೆಯುವುದು. ಪಾದರಕ್ಷೆ ಅಥವಾ ಕಂಬಳಿ ದಾನ ಮಾಡುವುದರಿಂದ ನಿಮ್ಮ ಕೆಡುಕು ಗಂಡಾಂತರ ನಾಶವಾಗುವುದು. ಅನ್ನದಾನ ಮಾಡುವುದರಿಂದ ಮನೆಯಲ್ಲಿನ ಸಮಸ್ಯೆ ದೂರಾಗುವುದು. ನೀರಿನಲ್ಲಿ ನೆನೆಸಿದ ಒದ್ದೆಯಾದ ಸಂಪಿಗೆ ಹೂವು ಹಾಗೂ ದರ್ಭಾ ದಾನ ಮಾಡುವುದರಿಂದ ಕುಲದೇವರ ಆಶೀರ್ವಾದ ನಿಮಗೆ ಸಿಗುವುದು. ಅಕ್ಕಿ ದಾನ ಮಾಡುವುದರಿಂದ ಅಪಮೃತ್ಯು ನಿವಾರಣೆಯಾಗುವುದು. ಗಂಧ ದಾನ ಮಾಡುವುದರಿಂದ ಹಲವು ವಿವಿಧ ಚರ್ಮ ರೋಗಗಳು ವಾಸಿಯಾಗುವುದು. ಈ ಮ ವೈಶಾಖ ಮಾಸದಲ್ಲಿ ಜಲದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಪದವೂ ಆಗಿದೆ. ಈ ಜಲದಾನ ಅಂದರೆ ನೀರಿನ ದಾನ ಮಾಡದ ಒಬ್ಬ ರಾಜ ಹಲ್ಲಿಯಾಗಿ ಹುಟ್ಟಿದರ ಕಥೆಯನ್ನು ಈಗ ಕೇಳೋಣ. ಹೇಮಾಂಗ ಎಂಬ ಹೆಸರಿನ ರಾಜಕುಮಾರನು ಜಲದಾನ ಮಾಡದೆ ಮೂರು ಜನ್ಮ ಜಾತಕ ಪಕ್ಷಿಯಾಗಿ, ಒಂದು ಜನ್ಮದಲ್ಲಿ ಹದ್ದಾಗಿ, ಏಳು ಜನ್ಮದಲ್ಲಿ ನಾಯಿಯಾಗಿ, ಕೊನೆಯಲ್ಲಿ ಮಿಥಿಲಾ ದೇಶದ ರಾಜನಾದ ಶ್ರುತಕೀರ್ತಿ ಎಂಬ ರಾಜನ ಮನೆಯಲ್ಲಿ ಹಲ್ಲಿಯಾಗಿ ಮನೆಯಲ್ಲಿ ಇರುವ ಕೀಟಗಳನ್ನು ತಿನ್ನುತ್ತಾ ಇದ್ದನು. ಒಮ್ಮೆ ಶ್ರುತದೇವ ಎಂಬ ಮುನಿಯು ರಾಜನ ಆತಿಥ್ಯವನ್ನು ಸ್ವೀಕರಿಸಲು ಬಂದಾಗ ಅವರ ಪಾದವನ್ನು ತೊಳೆದ ಪಾದೋದಕದ ನೀರನ್ನು ತನ್ನ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳಬೇಕಾದರೆ ಆಕಸ್ಮಿಕವಾಗಿ ಆ ಪಾದೋದಕದ ನೀರು ಪೂರ್ವಜನ್ಮದಲ್ಲೇ ಪಾಪ ಕರ್ಮವನ್ನು ಮಾಡಿ ಹಲ್ಲಿಯಾಗಿ ಜನಿಸಿದ ಹೇಮಾಂಗನಿಗೆ ತನ್ನ ಹಲ್ಲಿಯ ದೇಹದ ಮೇಲೆ ಬಿದ್ದು ತನ್ನ ಹಿಂದಿನ ಜನ್ಮದ ನೆನಪು ಬಂದು ಈ ಜನ್ಮ ಬರಲು ಕಾರಣವೆಂದು ಕೇಳಿದಾಗ ವೈಶಾಖ ಮಾಸದಲ್ಲಿ ಜಲದಾನ, ಬೀಸಣಿಗೆ, ಛತ್ರಿದಾನ ಮಾಡದಿರುವ ಫಲದಿಂದ ಈ ಜನ್ಮ ಬಂತೆಂದು ಹೇಳುವರು. ಆಗ ಹೇಮಾಂಗ ರಾಜಕುಮಾರನು ತನ್ನ ತಪ್ಪನ್ನು ಒಪ್ಪಿಕೊಂಡು ತನ್ನ ಈ ಒಂದು ಜನ್ಮದಿಂದ ಬಿಡುಗಡೆ ಮಾಡೆಂದು ಕೇಳಿದಾಗ ರಾಜನು ತಾನು ಪಾದೋದಕವನ್ನು ಮಾಡಿದ ಆ ನೀರನ್ನು ಆ ಹಲ್ಲಿಯ ಮೇಲೆ ಚಿಮುಕಿಸಿದಾಗ ಮತ್ತು ಧಾರೆಯನ್ನು ಎರೆದಾಗ ಮತ್ತೆ ಮಾನವ ಜನ್ಮ ಬಂದಿತ್ತು. ಆದ್ದರಿಂದ ದಾನಗಳಲ್ಲಿ ಅತಿ ಶ್ರೇಷ್ಠವಾದ ಜಲದಾನವನ್ನು ಈ ವೈಶಾಖ ಮಾಸದಲ್ಲಿ ಮಾಡುವುದು ತುಂಬ ಸೂಕ್ತವಾಗಿರುತ್ತದೆ. ಮಾಡದಿದ್ದರೆ ಹಲ್ಲಿಯಾಗಿ ಜನಿಸುವರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.